ನೆಕ್ಸ್ಟ್ ಲೆವೆಲ್ಲು. ಆದ್ರೆ ಪಿಕ್ಚರ್ ಅಲ್ಲಿ ಬೆಂಗಳೂರಲ್ಲಿರೋ ಗಾಂಜಾ ಡವ್ಗಳು ಒಳ್ಳೆ ಮೆಸೇಜು. ಆದ್ರೆ ರೇಪ್ ಮಾಡೋರ್ಗೆ ಮುಚ್ಚೆ ಹೋಗೋ ಜಾಗದಲ್ಲಿ ಶಾಕ್ ಕೊಡ್ತಾರಲ್ಲ ಸರ್, ಇದನ್ನೆಲ್ಲ ಸರ್ಕಾರದವ್ರು ಮಾಡಿದ್ರೆ ಯಾವನು ರೇಪೇ ಮಾಡಲ್ಲ ಸರ್. ಒಳ್ಳೆ ಮೆಸೇಜು, ಒಳ್ಳೆ ಮೂವಿ, ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. Thank you.
ಆಗುತ್ತೆ ಈ ಕಂಟೆಂಟು. kannada movie, ಕನ್ನಡ ಸಿನಿಮಾದಲ್ಲಿ ಈ ತರ ಕ- ಬಂದಿರೋದು ಫಸ್ಟ್ ಕಂಟೆಂಟು. ಏನಿದೆ ಹಂಗೆ ಅಚ್ಚಾಕ್ ತೋರ್ಸವ್ರೆ. ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದಲ್ಲ, ಮೋಜು ಯೂಟ್ಯೂಬು ನೋಡೋದಲ್ಲ, ಬರ್ರಿ ಒಂದ್ಸಲ ಭೀಮಾ ಮೂವಿ ನೋಡ್ರಿ. ನಿಮ್ ಜೊತೆಲಿರೋ ಫ್ರೆಂಡ್ಸ್ನ ಹಾಳಾಗಕ್ಕೆ ಬಿಡ್ಬೇಡ್ರಿ. ಬನ್ನಿ, ಭೀಮಾ ಮೂವಿ ನೋಡಿ, ಮಿಸ್ ಮಾಡಬೇಡಿ, ಸಖತ್ತಾಗಿದೆ. ಟ್ರೈಲರ್ ಟ್ರೈಲರ್ ಬಗ್ಗೆ ಡೈಲಾಗ್ ಸರ್, ನೀವೆಲ್ಲ ಯಾವ್ಯಾವ ಮೂವಿ ಯಾವ್ಯಾವ ಡೈಲಾಗ್ ನೋಡಿದಿರೋ? ಕನ್ನಡ, ಹಿಂದಿ, ತಮಿಳು, ಮಲಯಾಳಂ. ಕನ್ನಡದಲ್ಲಿ ಭೀಮಾ ಮೂವಿ ಒಂದೊಂದು ಡೈಲಾಗು ಒಂದೊಂದು ಡೈಲಾಗು ಕೊಡ್ಬೇಕು. ಕ್ಯಾಶನ್ ತುಂಬಿಸ್ಕೊಳ್ಳಿ, ಕೊಡ್ಬೇಕು. ಸಖತ್ತಾಗಿದೆ. ಫೈಟಿಂಗ್ ಸರ್ದು ಫೈಟಿಂಗ್ ಬಗ್ಗೆ ಎಲ್ಲ ಮಾತಾಡಕ್ಕೆ ನಾನು ಅರ್ಹನೇ ಅಲ್ಲ. ಅವ್ರ ಫೈಟಿಂಗು ಅವ್ರದೇ ಡೈರೆಕ್ಷನ್ ಅಲ್ಲಿ ಬಂದಿರೋ ಮೊದಲನೇ ಮೂವಿ ಇದು. ನನಗೆ ಗೊತ್ತಿಲ್ಲ, ತಪ್ಪಾಗಿದೆ ಕ್ಷಮಿಸ್ಬಿಡಿ. ಆದ್ರೆ ಆ ಡೈರೆಕ್ಷನ್ ಏನಿದೆ, ನಾವೆಲ್ಲ ಒಂದು ರೇಂಜ್ ಅಲ್ಲಿ ನೋಡ್ತೀವಿ ಮೂವಿಗಳು. ಆದ್ರೆ ಮಾರ್ಕೆಟು, ಜೆ ಸಿ ರೋಡು, ಈ ತರ ಈ ತರ ಜಾಗದಲ್ಲಿ ಶೂಟಿಂಗ್ ಮಾಡಕ್ಕೂ ಈ ತರ ಕಂಟೆಂಟ್ ತರಕ್ಕೂ ಮೀಟ್ರು ಬೇಕು. ಆ ಮೀಟ್ರು ನಮ್ಮ ಯಜಮಾನ್ರು ಮಾತ್ರ ಇರೋದು.
ಲೈಕ್ ತುಂಬಾ ಇಷ್ಟ ಆಗಿದ್ದು ಅವರು lady character, lady police character ಮಾಡಿದ್ದಾರೆ. ಸೊ I think ಒಂದು ಫೀಮೇಲ್ ಕಾಪ್ ಅಷ್ಟು ಖಡಕ್ ಆಗಿ ಒಂದು ಸ್ಕ್ರೀನ್ ಪ್ಲೇ, ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಇರೋದು ತುಂಬಾ ಖುಷಿ ಆಯ್ತು.
ಸೊ ಚರಣ್ ರಾಜ್ ಅವ್ರ ಮ್ಯೂಸಿಕ್ ಬಗ್ಗೆ ಹೇಳಂಗಿದ್ರೆ?
ಸರ್, ಅವ್ರ ಬಗ್ಗೆ ಎರಡು ಮಾತೇ ಇಲ್ಲ. Because ಟಗರುಲಿ ಆಗಿರ್ಬೋದು, ಪಾಪ್ಕಾರ್ನ್ ಮಂಕಿ ಟೈಗರ್ ಅಲ್ಲಿ ಆಗಿರ್ಬೋದು, ಅವ್ರದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ ನೋಡಿದೀವಿ. ತುಂಬಾ ಇವಾಗ ಅವರು ತುಂಬಾ ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್. ಅವ್ರ ಬಗ್ಗೆ ಎರಡು ಮಾತಿಲ್ಲ. ಒಂದು ಸಿನಿಮಾಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಈ ಸಿನಿಮಾಲಿ ಎದ್ದು ಕಾಣ್ತದೆ.
ಸರ್, ಆಕ್ಷನ್ ಬಗ್ಗೆ ಮಾತಾಡಂಗಿಲ್ಲ duniya vijay ಅವರು.
ಸಿ,
ಇದ್ರಲ್ಲಿ ಯಾವ ರೀತಿ ಕಾಣಿಸ್ಕೊಂಡಿದ್ದಾರೆ?
ಇದು ಆಕ್ಷನ್ ಅಂತ ಹೇಳಿದ್ರೆ ನಿಮ್ಗೆ ಸುಮ್ಮನೆ ಒಂದು ನಾಮಕಾವಾಸ್ತೆ ಆಕ್ಷನ್ ಅನ್ಸಲ್ಲ, ತುಂಬಾ ರಾ ಆಗಿ ತೆಗೆದಿದ್ದಾರೆ. ಅಂದ್ರೆ ಮೈನ್ ಆಕ್ಷನ್ ಪ್ರಿಯರಿಗೆ ಏನ್ ಬೇಕು ಆ ತರ ಇದೆ. ಸಿ, ಒಂದು ವೈಲೆನ್ಸ್ ಸಿನಿಮಾದಲ್ಲಿ ಬ್ಲಡ್ ಶೆಡ್ ಅದೆಲ್ಲ ಕಾಮನ್, ಈ ಸಿನಿಮಾದಲ್ಲಿ ಇದ್ದೇ ಇದೆ ಅದು. ಬಟ್ ಅದೊಂದು ಆಸ್ ಅ ಮಾಸ್, ನಾನೊಬ್ಬ ಮಾಸ್ ಮಾಸ್ ಆಡಿಯನ್ಸ್, ಮಾಸ್ ಸಿನಿಮಾಗಳು ತುಂಬಾ ಇಷ್ಟ. ಈ ಬ್ಲಡ್, ಅದಕ್ಕೆ ಬ್ಲಡ್ ಎಲ್ಲ ಕಾಮನ್ ಅಲ್ವಾ ಇವಾಗ? ಸೊ ಅದನ್ನ ನಾವು ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಬಾರ್ದು. ಸಿನಿಮಾನ ಸಿನಿಮಾ ತರ ನೋಡ್ಬೇಕು. ಸಿನಿಮಾಗೆ ಅದು ಆ ಒಂದು ವೈಲೆನ್ಸ್ ಆಗಿರ್ಬೋದು, ಅದು ಅಗತ್ಯ ಇತ್ತು, ಅದನ್ನ ಮಾಡಿದ್ದಾರೆ.
ಸಲಗ ಎಕ್ಸ್ಪೆಕ್ಟೇಷನ್ ಅಲ್ಲಿ ಭೀಮಾ ಸಿನಿಮಾ ಬಂದಿದೆ. ನಿಜವಾಗ್ಲೂ ಅದ್ಭುತವಾದಂತ ಸಿನಿಮಾ. ಆ ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಆಡು ಮುಟ್ಟಿದ್ರೆ ಸೊಪ್ಪಿಲ್ಲ, ಆಡು ಮುಟ್ಟಿದ್ರೆ ಸೊಪ್ಪಿಲ್ಲ, ಸೊಪ್ಪಿಗೆ ಸಪೋರ್ಟ್ ಮಾಡದಿರೋ ಪಕ್ಷ ಇಲ್ಲ ಅಂತೇಳಿ. ಮೊದಲು ರಾಜಕಾರಣಿಗಳು ಬದಲಾಗಬೇಕು, ಯಾಕೆಂದ್ರೆ ಅವ್ರ ಮನೆ ಮಕ್ಳು ಇಲ್ಲಿ ಸಾಯ್ತಾ ಇಲ್ಲ ಅಲ್ವಾ? ಸಾಯ್ತಾರೆ ಅಂದ್ರೆ ಬಡ ಮಕ್ಕಳು ಮತ್ತೆ ಮಾಧ್ಯಮ ಈ ಮುಖಾಂತರ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಬ್ರು ನೋಡಿ ನೀವು ಬದುಕೋ ರೀತಿನ ಬದಲು ಮಾಡ್ಕೊಳ್ಳಿ ದಯವಿಟ್ಟು. ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ಅವ್ರು ಒಳ್ಳೆ ಬಟ್ಟೆ ಹಾಕಿದ್ದಾರೆ ಅಂದ್ರೆ ಒಳ್ಳೆ ರೀತಿಯಲ್ಲಿ ಬ- ದುಡಿಮೆ ಮಾಡಿ ಕಲಿಯೋ ಅಂತ ಕಲೀರಿ. ಅದು ಬಿಟ್ಟು ನೀವು ಈ ತರ ಡ್ರಗ್ ಮಾಫಿಯಾಗಿ ಬಂದ ತಕ್ಷಣ, ದುಡ್ಡು ಸಿಗುತ್ತೆ ಅಂದ ತಕ್ಷಣ ಬಂದು ನಿಮ್ಮ ಲೈಫ್ನ ಹಾಳು ಮಾಡ್ಕೊಂಡು ನಾಳೆ ಡಿಪಾರ್ಟ್ಮೆಂಟ್ ಯಾಕೆ ಹೋಗ್ತೀರಾ? ಸೊ ಮೊದಲು ನಾನು ಹೇಳಕ್ ಇಷ್ಟಪಡೋದೇನಂದ್ರೆ, ಮನೇಲಿ ತಂದೆ ತಾಯಿಗಳು ಮಕ್ಕಳನ್ನ ಕಂಟ್ರೋಲ್ ಮಾಡ್ಕೋಬೇಕು. ಯಾವಾಗ ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಈ ತರ ಹಾಳಾಗ್ತಾ ಇದೆ ಯುವ ಸಮಾಜ. ದಯವಿಟ್ಟು ಹೇಳ್ತೀನಿ, ಇದ್ರ ಮುಖಾಂತರ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಬದುಕಿ. ಕರ್ಮ ಯಾರನ್ನೂ ಬಿಡಲ್ಲ. ಕೆಟ್ಟದ್ ಮಾಡಿದ್ರೆ ಕೆಟ್ಟದ್ ಬರುತ್ತೆ ಅನ್ನೋದಕ್ಕೆ ಈ ಸಿನಿಮಾದಲ್ಲಿ ಕೊಟ್ಟಿರುವಂತ ಒಂದೊಂದು ಫೈಟ್ಗಳಾಗ್ಲಿ, ಒಂದೊಂದು ಸೀನ್ಗಳಾಗ್ಲಿ ರೋಮ ಎದ್ದು ನಿಂತ್ಕೊಳ್ಳುತ್ತೆ. ನಿಜವಾಗ್ಲೂ ಒಂದೊಂದು ಸೀನ್ ಅದ್ಭುತವಾಗಿ ಮಾಡಿದ್ದಾರೆ. duniya vijay ಅವರು ಇರ್ಬೋದು, ಕಾಕ್ರೋಚ್ ಅವ್ರು ಇರ್ಬೋದು. ಎಸ್ಪೆಷಲಿ ಪೊಲೀಸ್ ಆಕ್ಟಿಂಗ್ ಅಂತೂ ತುಂಬಾ ಇಷ್ಟ ಆಯ್ತು. ಹೀರೋಯಿನ್ ಆಕ್ಟಿಂಗ್ ಇಂದ ಪೊಲೀಸ್ ಆಕ್ಟಿಂಗ್ ತುಂಬಾ ಇಷ್ಟ ಆಗಿದೆ. ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೇದಾಗ್ಲಿ ಭೀಮಾ ಹಂಡ್ರೆಡ್ ಡೇಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ.